ಕನ್ನಡ ನಾಡಿನ ಉದ್ಯೋಗ ಪರ ಹೋರಾಟಕ್ಕೆ, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕರೆ, ಇಲ್ಲದಿದ್ದರೆ ದೇಹಕ್ಕೂ ಬದ್ಧ, ದೇಹಕ್ಕೂ ಬದ್ಧ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟಕ್ಕೆ, ಕನ್ನಡದ ಭೀಷ್ಮ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ. ಕನ್ನಡ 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 ಕನ್ನಡ. ಮನೆಗೊಬ್ಬ ಧೀರ, ಮನೆಗೊಬ್ಬ ಒಬ್ಬವ್ವ. ದೇಹಕ್ಕೂ ಬದ್ಧ, ದೇಹಕ್ಕೂ ಬದ್ಧ. ಕನ್ನಡ ತಾಯಿ ಭುವನೇಶ್ವರಿಗೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕರೆ, ಇಲ್ಲದಿದ್ದರೆ ಕನ್ನಡಿಗರಿಗೆ.
ಖಂಡಿತ ಮೇಡಮ್, ಇಲ್ಲಿ ಕೈಗಾರಿಕೆಗಳು
ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ. ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕರೆ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು, ಉದ್ಯೋಗದಲ್ಲಿ ಕನ್ನಡಿಗರಿಗೆ.
ಶಾಂತಿ ಶಾಂತಿ. ಶಾಂತಿ ಶಾಂತಿ. ಕ್ರಾಂತಿ ಕ್ರಾಂತಿ. ಉದ್ಯೋಗ ಬೇಕು. ಕ್ರಮ ವಹಿಸಿದೆ. ಆದರೆ ಉಳಿದ ಅಂಶಗಳನ್ನ ಕೈ ಬಿಟ್ಟಿರ್ತಕ್ಕಂಥ ಕಾರಣದಿಂದಾಗಿ ಇವತ್ತು ಕರ್ನಾಟಕದಲ್ಲಿ ವಲಸಿಗರ ಹಾವಳಿ ಹೆಚ್ಚಾಗ್ತಾ ಇದೆ. ನಮ್ಮ ಕನ್ನಡ ಮಕ್ಕಳಿಗೆ ಇಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಉದ್ಯೋಗ ಸಿಕ್ಕರೂ ಸಹ ಸಿ ಮತ್ತು ಡಿ ನೌಕರಿಯಲ್ಲಿ ಮಾತ್ರ ಉದ್ಯೋಗ ಕೊಡ್ತಾರೆ. ಎ ಮತ್ತು ಬಿ ನಲ್ಲಿ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ಉದ್ಯೋಗಗಳು ಉತ್ತರ ಭಾರತದ ವಲಸಿಗರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಮಾನವ ಸಂಪನ್ಮೂಲ ಅಧಿಕಾರಿಗಳು ಸಹ ಹೆಚ್ಚಾಗಿ ಉತ್ತರ ಭಾರತದವರೇ ಇದ್ದಾರೆ. ಹಾಗಾಗಿ ಎಲ್ಲ ಸಹ ಎ ಮತ್ತು ಬಿ ಕ್ಯಾಟಗರಿಯಲ್ಲಿ ಶೇಕಡ ಎಂಬತ್ತೈದರಷ್ಟು, ಸಿ ಮತ್ತು ಡಿ ಕ್ಯಾಟಗರಿಯಲ್ಲಿ ಶೇಕಡ ನೂರರಷ್ಟು ಉದ್ಯೋಗಗಳು, ಅದು ಖಾಸಗಿ ಕೈಗಾರಿಕೆಗಳಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥದ್ದಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಖಾಸಗಿ ಕಂಪ್ನಿಗಳಾಗಿರ್ಬೋದು, ಯಾವುದೇ ಕಂಪ್ನಿಗಳು ಸಹ ಕನ್ನಡಿಗರದೇ ಉದ್ಯೋಗವನ್ನ ಕೊಡಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನ ಮಾಡಿ ಈಗಾಗಲೇ ಕೇಂದ್ರ ಸರ್ಕಾರ ಕೈಗಾರಿಕಾ ಉದ್ಯೋಗ ಸ್ಥಾಯಿ ಆದೇಶ ಸಾವಿರದ ಒಂಬೈನೂರ ನಲವತ್ತಾರು ಕಾಯ್ದೆ ಏನು ಹೇಳಿದೆ, ರಾಜ್ಯ ಸರ್ಕಾರಕ್ಕೆ ಕ್ರಮ ಕೈಗೊಳ್ಳಲು ಅವಕಾಶ ಕೊಟ್ಟಿದೆ. ಹಾಗಾಗಿ ಕನ್ನಡದ ಬಗ್ಗೆ ಅಪಾರವಾದಂಥ ಗೌರವ ಇಟ್ಟಿರ್ ಇಟ್ಟಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದಷ್ಟು ಬೇಗ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿನ ಜಾರಿಗೊಳಿಸಲೇಬೇಕು. ಇಲ್ಲ ಅಂದ್ರೆ ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಏನು ಹೋರಾಟ ಆಯಿತು ನಾಮಫಲಕಗಳ ವಿಚಾರವಾಗಿ, ಆ ಹೋರಾಟಕ್ಕೆ ಈಗಾಗಲೇ ನಾರಾಯಣಗೌಡರು ಕರೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹ ಸಜ್ಜಾಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಕನ್ನಡಿಗ ಉದ್ಯೋಗ ಸಿಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ಇವತ್ತು ಬೆಂಗಳೂರಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗಿರ್ಬೋದು, ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕೋಲಾರದಲ್ಲೂ ಸಹ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಕ್ಕಂಥದ್ದು ಕಾಣ್ತಾ ಇದೀವಿ. ಯಾಕಂದ್ರೆ ಇವತ್ತು ನಮ್ಮ ಕೈಗಾರಿಕೆಗಳಲ್ಲಿ ಉತ್ತರ ಭಾರತದವರೇ ಜಾಸ್ತಿ ತುಂಬಿದ್ದಾರೆ. ನಮ್ಮ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಇಲ್ಲಿಂದ ಸಹ ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ಎ ಸಿ ಅವರು ಬಂದಿದ್ದು ಅವ್ರ ಗಮನಕ್ಕೂ ತಂದಿದ್ದೀವಿ.